ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಭಗವತಿ ಸ್ವಾಹ ಮತ್ತು ಭಗವತಿ ಸ್ವಧಾಳ ಉಪಾಖ್ಯಾನ, ಅವರ ಧ್ಯಾನ, ಪೂಜಾ ವಿಧಾನ ಹಾಗೂ ಸ್ತೋತ್ರಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳಿದರು, ಪ್ರಭು ನಾರಾಯಣ, ನೀವು ರೂಪ, ಗುಣ, ಯಶ, ತೇಜ, ಕಾಂತಿಯಿಂದ ಸಂಪನ್ನರಾದ ಕಾರಣ ನನಗೆ ಸಾಕ್ಷಾತ್ ಭಗವಾನ್ ನಾರಾಯಣರೇ ಆಗಿರುವಿರಿ. ನಾರಾಯಣ ಮುನಿಗಳೇ, ನೀವು ಜ್ಞಾನಿಗಳಲ್ಲಿ, ಸಿದ್ಧರಲ್ಲಿ, ಯೋಗಿಗಳಲ್ಲಿ, ತಪಸ್ವಿಗಳಲ್ಲಿ, ವೇದವೇತ್ತರಲ್ಲಿ ಶ್ರೇಷ್ಠರಾಗಿರುವಿರಿ. ನಿಮ್ಮ ಕೃಪೆಯಿಂದಲೇ ನನಗೆ ಮಹಾಲಕ್ಷ್ಮಿಯ ಅದ್ಭುತ ಉಪಾಖ್ಯಾನವು ತಿಳಿಯಿತು. ಈಗ ನಿಮಗೆ ಉಚಿತವೆನಿಸಿದರೆ ಭಗವತಿ ಸ್ವಾಹ, ಭಗವತಿ ಸ್ವಧಾ ಮತ್ತು ಭಗವತಿ ದಕ್ಷಿಣ ಇವರ ಚರಿತ್ರ ಹಾಗೂ ಇವರ ಮಹಾತ್ಮ್ಯವನ್ನು ತಿಳಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ನಾರದರ ಮಾತನ್ನು ಕೇಳಿ ಮುನಿವರ್ಯ ನಾರಾಯಣರು ನಕ್ಕು ಪುರಾಣೋಕ್ತ ಪ್ರಾಚೀನ ಉಪಾಖ್ಯಾನವನ್ನು ಹೇಳಲು ಪ್ರಾರಂಭಿಸಿದರು. ಭಗವಾನ್ ನಾರಾಯಣರು ಹೇಳಿದರು, ಮುನಿಯೇ, ಸೃಷ್ಟಿಯ ಪ್ರಾರಂಭದ ಸಮಯ ದೇವತೆಗಳಿಗೆ ಭೋಜನ ಸಿಗುತ್ತಿರಲಿಲ್ಲ. ಅದರಿಂದ ಅವರು ಮೊದಲಿಗೆ ಬ್ರಹ್ಮದೇವರ ಮನೋಹಾರಿಣಿ ಸಭೆಗೆ ಹೋದರು. ಅಲ್ಲಿಗೆ ಹೋಗಿ ಅವರು ತಮ್ಮ ಆಹಾರಕ್ಕಾಗಿ ಬ್ರಹ್ಮದೇವರಲ್ಲಿ ಪ್ರಾರ್ಥಿಸಿದರು. ಅವರ ಮಾತನ್ನು ಕೇಳಿ ಬ್ರಹ್ಮದೇವರು ಹೇಳಿದರು, ಬ್ರಾಹ್ಮಣರು ಮಾಡುವ ಹವನದಿಂದ ನಿಮ್ಮ ಭೋಜನದ ವ್ಯವಸ್ಥೆಯಾಗುವುದು. ಅನಂತರ ಇದಕ್ಕಾಗಿ ಬ್ರಹ್ಮದೇವರು ಭಗವಾನ್ ವಿಷ್ಣುವನ್ನು ಸ್ತುತಿಸತೊಡಗಿದರು. ನಾರದರು ಕೇಳಿದರು, ಮುನಿಗಳೇ, ಭಗವಾನ್ ಶ್ರೀಹರಿಯು ತನ್ನ ಕಲೆಯಿಂದ ಯಜ್ಞರೂಪದಲ್ಲಿ ಪ್ರಕಟನಾಗಿರುವನು. ಬ್ರಾಹ್ಮಣರು ಆ ಯಜ್ಞದಲ್ಲಿ ದೇವತೆಗಳನ್ನು ಉದ್ದೇಶಿಸಿ ನೀಡಿದ ಹವಿಸ್ಸು ಏನಾಗುತ್ತಿದೆ? ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿವರನೇ, ಬ್ರಾಹ್ಮಣ ಕ್ಷತ್ರಿಯರೇ ಆದಿ ವರ್ಣದವರು ಭಕ್ತಿಯಿಂದ ಮಾಡುತ್ತಿದ್ದ ಹವನವು ದೇವತೆಗಳಿಗೆ ದೊರೆಯುತ್ತಿರಲಿಲ್ಲ. ಇದರಿಂದ ಅವರು ಬೇಸರಗೊಂಡು ಬ್ರಹ್ಮ ಸಭೆಗೆ ಹೋಗಿ ತಮಗೆ ಆಹಾರ ಸಿಗದಿರುವುದನ್ನು ತಿಳಿಸಿದರು. ಬ್ರಹ್ಮದೇವರು ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನಲ್ಲಿ ಶರಣಾದರು. ಆಗ ಭಗವಂತನು ಆದೇಶಿಸಿದಂತೆ ಧ್ಯಾನ ಮಾಡುತ್ತಾ ಬ್ರಹ್ಮದೇವರು ಭಗವತಿ ಮೂಲ ಪ್ರಕೃತಿಯನ್ನು ಉಪಾಸಿಸತೊಡಗಿದರು. ಆಗ ಸರ್ವಶಕ್ತಿ ಸ್ವರೂಪಿಣಿ ಭಗವತಿ ಸ್ವಾಹ ಭಗವತಿಯ ಭುವನೇಶ್ವರಿಯ ಕಲೆಯಿಂದ ಪ್ರಕಟಳಾದಳು. ಆ ಪರಮ ಸುಂದರ ದೇವಿಯ ಶ್ರೀ ವಿಗ್ರಹವು ಶ್ಯಾಮಲ ಕಾಂತಿಯೆಂದಿತ್ತು. ಆ ಮನೋಹಾರಿಣಿ ದೇವಿಯು ಮುಗುಳ್ನಗುತ್ತಿದ್ದಳು. ಭಕ್ತರ ಮೇಲೆ ಅನುಗ್ರಹ ತೋರಲು ಉತ್ಸುಕಳಾದ ಆ ಭಗವತಿ ಸ್ವಾಹಾಳು ಬ್ರಹ್ಮದೇವರ ಮುಂದೆ ಉಪಸ್ಥಿತಳಾಗಿ ಅವರಲ್ಲಿ, ಪದ್ಮಭವನೆ, ನೀನು ವರವನ್ನು ಕೇಳು ಎಂದು ಹೇಳಿದಾಗ ಭಗವತಿಯ ಮಾತನ್ನು ಕೇಳಿ ಬ್ರಹ್ಮದೇವರು ಆಶ್ಚರ್ಯದಿಂದ ನುಡಿದರು. ಬ್ರಹ್ಮದೇವರು ಹೇಳುತ್ತಾರೆ, ಪರಮ ಸುಂದರಳಾದ ದೇವಿಯೇ, ನೀನು ಅಗ್ನಿಯ ದಾಹಿಕಾಶಕ್ತಿಯಾಗುವ ಕೃಪೆ ಮಾಡು. ನೀನಿಲ್ಲದೆ ಅಗ್ನಿಯು ಆಹುತಿಗಳನ್ನು ಭಸ್ಮವಾಗಿಸಲು ಅಸಮರ್ಥನಾಗಿದ್ದಾನೆ. ಮಾನವರು ಮಂತ್ರದ ಕೊನೆಯಲ್ಲಿ ನಿನ್ನ ನಾಮವನ್ನು ಉಚ್ಚರಿಸಿ ದೇವತೆಗಳಿಗೆ ಹವಿಸ್ಸನ್ನು ಅರ್ಪಿಸಿದಾಗ ಅದು ದೇವತೆಗಳಿಗೆ ಸಹಜವಾಗಿ ದೊರೆಯುವುದು. ಅಂಬಿಕೆ, ಸರ್ವ ಸಂಪತ್ ಸ್ವರೂಪ ಶ್ರೀರೂಪಿಣಿ ದೇವಿಯೇ, ನೀನು ಅಗ್ನಿಯ ಗೃಹಸ್ವಾಮಿನಿಯಾಗು. ದೇವತೆಗಳು ಮನುಷ್ಯರು ಸದಾ ನಿನ್ನನ್ನು ಪೂಜಿಸುವರು. ಬ್ರಹ್ಮದೇವರ ಮಾತನ್ನು ಕೇಳಿ ಭಗವತಿ ಸ್ವಾಹಾಳು ಬೇಸರಗೊಂಡು ಬ್ರಹ್ಮನಲ್ಲಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಳು. ಭಗವತಿ ಸ್ವಾಹ ನುಡಿಯುತ್ತಾಳೆ, ಬ್ರಹ್ಮನೇ, ನಾನು ದೀರ್ಘಕಾಲದವರೆಗೆ ತಪಸ್ಸು ಮಾಡಿ ಭಗವಾನ್ ಶ್ರೀಕೃಷ್ಣನ ಉಪಾಸನೆ ಮಾಡಿರುವೆನು. ಆ ಪರಬ್ರಹ್ಮ ಭಗವಾನ್ ಶ್ರೀಕೃಷ್ಣನ ಹೊರತಾಗಿ ಇರುವುದೆಲ್ಲವೂ ಸ್ವಪ್ನದಂತೆ ಕೇವಲ ಭ್ರಮೆಯಾಗಿದೆ. ನೀನು ಜಗತ್ತನ್ನು ರಕ್ಷಿಸುತ್ತಿರುವೆ. ಶಂಕರನು ಮೃತ್ಯುವಿನ ಮೇಲೆ ವಿಜಯವನ್ನು ಪಡೆದಿರುವನು. ಮಹಾಶೇಷನು ಅಖಿಲ ಜಗತ್ತನ್ನು ಧರಿಸಿರುವನು. ಧರ್ಮನಿಗೆ ಧಾರ್ಮಿಕ ಪುರುಷರನ್ನು ಅರಿಯುವ ಯೋಗ್ಯತೆ ದೊರೆತಿದೆ. ಗಣಪತಿಯು ಸಮಸ್ತ ದೇವತೆಗಳಲ್ಲಿ ಸರ್ವಪ್ರಥಮ ಪೂಜೆಯನ್ನು ಪಡೆದುಕೊಂಡಿರುವನು. ಪ್ರಕೃತಿ ದೇವಿಯು ಸರ್ವ ಪೂಜ್ಯಳಾಗಿರುವಳು. ಇದೆಲ್ಲವೂ ಆ ಭಗವಾನ್ ಶ್ರೀಕೃಷ್ಣನ ಉಪಾಸನೆಯ ಫಲವೇ ಆಗಿದೆ. ಮೇಲೆ ಹೇಳಿದ ಎಲ್ಲ ದೇವತೆಗಳು ಚೆನ್ನಾಗಿ ಶ್ರೀಕೃಷ್ಣನನ್ನು ಆರಾಧಿಸಿರುವರು. ಭಗವಾನ್ ಶ್ರೀಕೃಷ್ಣನ ಸೇವಕರಾದ್ದರಿಂದಲೇ ಋಷಿಗಳು ಮುನಿಗಳು ಎಲ್ಲೆಡೆ ಸಮ್ಮಾನಿತರಾಗಿದ್ದಾರೆ. ಆದ್ದರಿಂದ ನಾನು ಕೂಡ ಆ ಪರಮ ಪ್ರಭು ಶ್ರೀಕೃಷ್ಣನ ಚರಣ ಕಮಲಗಳ ಚಿಂತನೆ ಮಾಡಲು ಬಯಸುತ್ತಿರುವೆನು. ಬ್ರಹ್ಮದೇವರಲ್ಲಿ ಹೀಗೆ ಹೇಳಿ ಆ ಕಮಲಮುಖಿ ಸ್ವಾಹಾದೇವಿಯು ನಿರಾಮಯ ಭಗವಾನ್ ಶ್ರೀಕೃಷ್ಣನ ಉದ್ದೇಶದಿಂದ ತಪಸ್ಸಿಗೆ ಹೋದಳು. ಮತ್ತೆ ಒಂಟಿಕಾಲಿನಲ್ಲಿ ನಿಂತುಕೊಂಡು ಆಕೆಯು ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಾ ಬಹಳ ವರ್ಷಗಳವರೆಗೆ ತಪಸ್ಸು ಮಾಡಿದಳು. ಆಗ ಪ್ರಕೃತಿಗೆ ಅತೀತನಾದ ನಿರ್ಗುಣ ಪರಬ್ರಹ್ಮ ಶ್ರೀಕೃಷ್ಣನ ದರ್ಶನ ಅವಳಿಗಾಯಿತು. ಭಗವಂತನ ಪರಮ ಕಮನೀಯ ಸೌಂದರ್ಯವನ್ನು ನೋಡಿ ಸುಂದರಿ ಸ್ವಾಹಾದೇವಿಯು ಮೂರ್ಛಿತಳಂತಾದಳು. ಕಾರಣ, ಆ ಕಾಮುಕಿ ದೇವಿಯು ಕಾಮೇಶ ಪ್ರಭುವನ್ನು ಸುದೀರ್ಘ ಸಮಯದ ಬಳಿಕ ನೋಡಿದ್ದಳು. ಚಿರಕಾಲ ತಪಸ್ಸು ಮಾಡಿದ್ದರಿಂದ ಕ್ಷೀಣ ಶರೀರವುಳ್ಳ ಆ ಸ್ವಾಹಾದೇವಿಯ ಅಭಿಪ್ರಾಯವನ್ನು ಸರ್ವಜ್ಞ ಭಗವಾನ್ ಶ್ರೀಕೃಷ್ಣನು ಅರಿತುಕೊಂಡನು. ಅವನು ಆಕೆಯನ್ನು ಎತ್ತಿ ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡು ನುಡಿದನು. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಕಾಂತೆ, ನೀನು ವಾರಾಹ ಕಲ್ಪದಲ್ಲಿ ನನ್ನ ಪ್ರಿಯೆಯಾಗುವೆ. ನಿನ್ನ ಹೆಸರು ನಾಗ್ನಜಿತಿ ಎಂದಾಗುವುದು. ನಗ್ನಜಿತ ರಾಜನು ನಿನ್ನ ತಂದೆಯಾಗುವನು. ಈಗ ನಿನ್ನ ದಾಹಿಕಾಶಕ್ತಿಯಿಂದ ಕೂಡಿ ಅಗ್ನಿಯ ಪ್ರಿಯಪತ್ನಿಯಾಗು. ನನ್ನ ಪ್ರಸಾದದಿಂದ ನೀನು ಮಂತ್ರಗಳ ಅಂಗವಾಗಿ ಪೂಜೆಯನ್ನು ಪಡೆಯುವೆ. ಅಗ್ನಿದೇವರು ನಿನ್ನನ್ನು ತನ್ನ ಗೃಹಸ್ವಾಮಿನಿಯಾಗಿಸಿಕೊಂಡು ಭಕ್ತಿಯಿಂದ ಪೂಜಿಸುವನು. ಪರಮ ರಮಣೀಯ ದೇವಿಯಾದ ನಿನಗೆ ಅವನೊಂದಿಗೆ ಹಾಸ್ಯ ವಿಲಾಸದ ಅವಕಾಶ ಪ್ರಾಪ್ತವಾಗಬಹುದು.
ನಾರದ, ಹೀಗೆ ಸ್ವಾಹಾದೇವಿಗೆ ಹೇಳಿ ಭಗವಾನ್ ಶ್ರೀಕೃಷ್ಣನು ಅಂತರ್ಧಾನನಾದನು. ಮತ್ತೆ ಅವನ ಅಪ್ಪಣೆಗನುಸಾರವಾಗಿ ಹೆದರುತ್ತಾ ಅಗ್ನಿದೇವನು ಅಲ್ಲಿಗೆ ಬಂದು ಸಾಮವೇದದಲ್ಲಿ ಹೇಳಿದ ವಿಧಿಯಿಂದ ಜಗಜ್ಜನನಿ ಭಗವತಿಯನ್ನು ಧ್ಯಾನಿಸತೊಡಗಿದನು. ಅನಂತರ ಅವನು ದೇವಿಯನ್ನು ಚೆನ್ನಾಗಿ ಪೂಜಿಸಿ ಸ್ತುತಿ ಮಾಡಿದನು. ಬಳಿಕ ಭಗವತಿ ಸ್ವಾಹ ಮತ್ತು ಅಗ್ನಿದೇವರ ಮಂತ್ರಪೂರ್ವಕ ವಿವಾಹ ಸಂಸ್ಕಾರ ನೆರವೇರಿತು. ದೇವತೆಗಳ 100 ವರ್ಷಗಳವರೆಗೆ ಆಕೆಯು ಅವನೊಂದಿಗೆ ಆನಂದವಾಗಿದ್ದಳು. ಪರಮ ಸುಖಪ್ರದ ನಿರ್ಜನ ಪ್ರದೇಶದಲ್ಲಿ ಇರುವಾಗ ಸ್ವಾಹಾದೇವಿಯು ಅಗ್ನಿದೇವರ ತೇಜದಿಂದ ಗರ್ಭವತಿಯಾದಳು. 12 ದಿವ್ಯ ವರ್ಷಗಳವರೆಗೆ ಅವಳು ಆ ಗರ್ಭವನ್ನು ಧರಿಸಿಕೊಂಡಿದ್ದಳು. ಅನಂತರ ಕ್ರಮವಾಗಿ ದಕ್ಷಿಣಾಗ್ನಿ, ಗಾರ್ಹಪತ್ಯಾಗ್ನಿ, ಆಹವನೀಯಾಗ್ನಿ ಮೊದಲಾದ ಮನಸ್ಸನ್ನು ಮುಗ್ಧಗೊಳಿಸುವ ಪರಮ ಸುಂದರ 5 ಪುತ್ರರಿಗೆ ಜನ್ಮ ನೀಡಿದಳು. ಆಗ ಋಷಿ, ಮುನಿ, ಬ್ರಾಹ್ಮಣ, ಕ್ಷತ್ರಿಯರೇ ಮೊದಲಾದವರೆಲ್ಲರೂ ಶ್ರೇಷ್ಠ ವರ್ಣ ಸ್ವಾಹಾಂತ ಮಂತ್ರಗಳನ್ನು ಉಚ್ಚರಿಸುತ್ತಾ ಅಗ್ನಿಯಲ್ಲಿ ಹವನ ಮಾಡತೊಡಗಿದರು. ದೇವತೆಗಳಿಗೆ ಅದು ಆಹಾರವಾಗಿ ದೊರೆಯತೊಡಗಿತು. ಸ್ವಾಹಾಯುಕ್ತ ಪ್ರಶಸ್ತ ಮಂತ್ರವನ್ನು ಉಚ್ಚರಿಸುವ ಮನುಷ್ಯನಿಗೆ ಕೇವಲ ಮಂತ್ರ ಪಠಿಸಿದ ಮಾತ್ರದಿಂದಲೇ ಸಿದ್ಧಿ ಪ್ರಾಪ್ತವಾಗುತ್ತದೆ. ವಿಷಹೀನ ಸರ್ಪ, ವೇದಹೀನ ಬ್ರಾಹ್ಮಣ, ಪತಿಸೇವಾಹೀನೆಯಾದ ಸ್ತ್ರೀ, ವಿದ್ಯಾಹೀನ ಪುರುಷ, ಹಣ್ಣು ರೆಂಬೆಗಳಿಲ್ಲದ ಮರ ಇವುಗಳು ನಿಂದೆಗೆ ಪಾತ್ರರಾಗುವಂತೆಯೇ ಸ್ವಾಹಾಹೀನ ಮಂತ್ರವು ನಿಂದ್ಯವಾಗಿದೆ. ಇಂತಹ ಮಂತ್ರದಿಂದ ಮಾಡಿದ ಹವನವು ಯಾವ ಫಲವನ್ನು ಕೊಡುವುದಿಲ್ಲ. ಮತ್ತೆ ಎಲ್ಲ ಬ್ರಾಹ್ಮಣರು ಸಂತುಷ್ಟರಾದರು. ದೇವತೆಗಳಿಗೆ ಆಹುತಿಗಳು ಸಿಗತೊಡಗಿದವು. ಮುನಿಯೇ, ಭಗವತಿ ಸ್ವಾಹಾಳಿಗೆ ಸಂಬಂಧಿಸಿದ ಈ ಶ್ರೇಷ್ಠ ಉಪಾಖ್ಯಾನವನ್ನು ಹೇಳಿಬಿಟ್ಟಿರುವೆನು. ಈ ಪ್ರಸಂಗವು ಸುಖ ಮತ್ತು ಮೋಕ್ಷ ಕರುಣಿಸುವುದರಲ್ಲಿ ಪರಮ ಉಪಯೋಗಿಯಾಗಿದೆ ಹಾಗೂ ರಹಸ್ಯಪೂರ್ಣವಾಗಿದೆ. ಇನ್ನು ನೀನು ಏನನ್ನು ಕೇಳಲು ಬಯಸುವೆ? ನಾರದರೆಂದರು, ಪ್ರಭು ಮುನೀಶ್ವರರೇ, ಈಗ ಅಗ್ನಿದೇವರು ಮಾಡಿದ ಭಗವತಿ ಸ್ವಾಹಾಳ ಪೂಜಾ ವಿಧಾನ, ಧ್ಯಾನ ಹಾಗೂ ಸ್ತೋತ್ರವನ್ನು ನನಗೆ ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಬ್ರಾಹ್ಮಣ ಮುನಿಗಳೇ, ಭಗವತಿ ಸ್ವಾಹಾಳ ಧ್ಯಾನ, ಸ್ತೋತ್ರ ಮತ್ತು ವಿಧಾನ ಸಾಮವೇದದಲ್ಲಿ ತಿಳಿಸಿದುದನ್ನೇ ನಾನು ನಿನಗೆ ಹೇಳುವೆನು. ಗಮನವಿಟ್ಟು ಕೇಳು. ಫಲಪ್ರಾಪ್ತಿ ಮಾಡಿಕೊಳ್ಳಲು ಮನುಷ್ಯರು ಸಮಸ್ತ ಯಜ್ಞಗಳ ಪ್ರಾರಂಭದಲ್ಲಿ ಶಾಲಗ್ರಾಮ ಪ್ರತಿಮೆಯನ್ನು ಅಥವಾ ಕಲಶದ ಮೇಲೆ ಪ್ರಯತ್ನಪೂರ್ವಕ ಭಗವತಿ ಸ್ವಾಹಾಳನ್ನು ಪೂಜಿಸಿ ಯಜ್ಞವನ್ನು ಪ್ರಾರಂಭಿಸಬೇಕು. ಈ ಪ್ರಕಾರ ಧ್ಯಾನ ಮಾಡಬೇಕು. ಸ್ವಾಹಾದೇವಿಯು ಅಂಗಮಯ ಮಂತ್ರಗಳಿಂದ ಸಂಪನ್ನಳಾಗಿರುವಳು. ಆಕೆಯ ದಿವ್ಯ ವಿಗ್ರಹವು ಮಂತ್ರಸಿದ್ಧ ಸ್ವರೂಪವಾಗಿದೆ. ಈಕೆಯು ಸ್ವಯಂ ಸಿದ್ಧಳು, ಕಲ್ಯಾಣಮಯಿಯು, ಮನುಷ್ಯರಿಗೆ ಸಿದ್ಧಿ ಹಾಗೂ ಕರ್ಮ ಫಲವನ್ನು ಕರುಣಿಸಲು ಪರಮ ಕುಶಲಳು ಆಗಿರುವಳು.
ಮುನಿಯೇ, ಹೀಗೆ ಧ್ಯಾನಿಸಿ ಮೂಲ ಮಂತ್ರದಿಂದ ಪಾದ್ಯಾದಿಗಳನ್ನು ಅರ್ಪಿಸಿದ ಬಳಿಕ ಸ್ತೋತ್ರವನ್ನು ಪಠಿಸುವುದರಿಂದ ಮನುಷ್ಯನಿಗೆ ಸಮಸ್ತ ಸಿದ್ಧಿಗಳು ಸುಲಭವಾಗಿ ದೊರೆಯುವವು. ಮೂಲ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ವಹ್ನಿಜಾಯಾಯೈ ನಮ ದೇವ್ಯೈ ಸ್ವಾಹ. ಈ ಮಂತ್ರದಿಂದ ಭಕ್ತಿಯಿಂದ ಭಗವತಿ ಸ್ವಾಹಾಳ ಪೂಜೆ ಮಾಡುವವನ ಎಲ್ಲ ಮನೋರಥಗಳು ಪೂರ್ಣವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅಗ್ನಿದೇವರು ಹೇಳುತ್ತಾರೆ, ಸ್ವಾಹ ವನ್ಹಿಪ್ರಿಯ ವನ್ಹಿಜಾಯ ಸಂತೋಷಕಾರಿಣಿ ಶಕ್ತಿ ಕ್ರಿಯಾ ಕಾಲದಾತ್ರಿ ಪರಿಪಾಕಕರಿ ಧ್ರುವ ಗತಿ ನರದಾಹಿಕ ದಹನಕ್ಷಮ ಸಂಸಾರ ಸಾರರೂಪ ಘೋರ ಸಂಹಾರ ಸಂಸಾರ ತಾರಿಣಿ ದೇವಜೀವನ ರೂಪ ದೇವ ಪೋಷಣಕಾರಿಣಿ. ಈ 16 ನಾಮಗಳು ಭಗವತಿ ಸ್ವಾಹಾಳದ್ದಾಗಿವೆ. ಇದನ್ನು ಪಠಿಸುವ ಪುಣ್ಯಾತ್ಮ ಪುರುಷನು ಈ ಲೋಕ ಮತ್ತು ಪರಲೋಕದಲ್ಲಿಯೂ ಸಮಸ್ತ ಸಿದ್ಧಿಗಳನ್ನು ಪಡೆದುಕೊಳ್ಳುವನು. ಅವನ ಯಾವುದೇ ಶುಭ ಕಾರ್ಯ ಅರ್ಧಕ್ಕೆ ನಿಲ್ಲಲಾರದು. ಈ ಷೋಡಶ ನಾಮಗಳ ಪ್ರಭಾವದಿಂದ ಅಪುತ್ರನು ಪುತ್ರವಂತನು, ಭಾರ್ಯಾಹೀನ ವ್ಯಕ್ತಿಯು ಪ್ರಿಯ ಭಾರ್ಯ ಸಂಪನ್ನನೂ ಆಗುವನು. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿಯೇ, ಈಗ ಭಗವತಿ ಸ್ವಧಾಳ ಉತ್ತಮ ಉಪಾಖ್ಯಾನವನ್ನು ಹೇಳುವೆನು, ಕೇಳು. ಪಿತೃಗಳಿಗೆ ಈಕೆಯು ತೃಪ್ತಿಪ್ರದ ಹಾಗೂ ಶ್ರಾದ್ದಾನ್ನದ ಫಲವನ್ನು ಹೆಚ್ಚಿಸುವಳು. ಜಗತ್ಸೃಷ್ಟ ಬ್ರಹ್ಮದೇವರು ಸೃಷ್ಟಿಯ ಪ್ರಾರಂಭದಲ್ಲಿ 7 ಪಿತೃಗಳನ್ನು ಸೃಷ್ಟಿಸಿದರು. 4 ಮೂರ್ತಿಮಂತರಾಗಿದ್ದರು, 3 ತೇಜಸ್ವರೂಪರಾಗಿದ್ದರು. ಆ 7 ಸುಖರೂಪಿ ಮನೋಹರ ಪಿತೃಗಳನ್ನು ನೋಡಿ ಅವರ ಭೋಜನಕ್ಕಾಗಿ ಶ್ರಾದ್ದ ತರ್ಪಣ ಪೂರ್ವಕ ಕೊಡಲಾದ ಪದಾರ್ಥಗಳನ್ನು ನಿಶ್ಚಿತಗೊಳಿಸಿದರು. ಸ್ನಾನ, ತರ್ಪಣ, ಶ್ರಾದ್ದ, ದೇವರ ಪೂಜೆ, ಪ್ರತಿನಿತ್ಯ ತ್ರಿಕಾಲ ಸಂಧ್ಯಾವಂದನೆ ಇವು ಬ್ರಾಹ್ಮಣರ ಪರಮ ಕರ್ತವ್ಯವಾಗಿದೆ. ಇದು ಶ್ರುತಿಯಲ್ಲಿ ಪ್ರಸಿದ್ಧವಾಗಿದೆ. ನಿತ್ಯ ತ್ರಿಕಾಲ ಸಂಧ್ಯೆ, ಶ್ರಾದ್ದ, ತರ್ಪಣ, ಬಲಿ, ವೇದಧ್ವನಿ ಮಾಡದ ಬ್ರಾಹ್ಮಣನು ಅಜಗರ ಸರ್ಪದಂತೆ ತಿಳಿಯಬೇಕು. ನಾರದ, ದೇವಿಯ ಸೇವೆಯಿಂದ ವಂಚಿತನಾದವನು ಭಗವಂತನಿಗೆ ನೈವೇದ್ಯ ಮಾಡದೆ ತಿನ್ನುವ ವ್ಯಕ್ತಿಯು ಜೀವನವಿಡೀ ಅಪವಿತ್ರವಾಗಿರುತ್ತಾನೆ. ಅವನಿಗೆ ಯಾವುದೇ ಶುಭ ಕಾರ್ಯ ಮಾಡುವ ಅಧಿಕಾರವಿಲ್ಲ. ಹೀಗೆ ಬ್ರಹ್ಮದೇವರು ಪಿತೃಗಳಿಗೆ ಆಹಾರಕ್ಕಾಗಿ ಶ್ರಾದ್ದಾದಿ ವಿಧಾನಗಳನ್ನು ತಿಳಿಸಿ ಹೊರಟು ಹೋದರು. ಆದರೆ ಬ್ರಾಹ್ಮಣಾದಿ ವ್ಯಕ್ತಿಗಳು ನೀಡುತ್ತಿದ್ದ ಕವ್ಯವು ಪಿತೃಗಳಿಗೆ ತಲುಪುತ್ತಿರಲಿಲ್ಲ. ಆದ್ದರಿಂದ ಅವರೆಲ್ಲರ ಹಸಿವು ಶಾಂತವಾಗದ ಕಾರಣ ದುಃಖಿಗಳಾಗಿ ಬ್ರಹ್ಮದೇವರ ಸಭೆಗೆ ತೆರಳಿದರು. ಅಲ್ಲಿಗೆ ಹೋಗಿ ಅವರು ಬ್ರಹ್ಮದೇವರಿಗೆ ಎಲ್ಲವನ್ನೂ ತಿಳಿಸಿದರು.
ಆಗ ಆ ಮಹಾನುಭಾವ ವಿಧಾತರು ಒಂದು ಪರಮ ಸುಂದರ ಮಾನಸಿ ಕನ್ಯೆಯನ್ನು ಪ್ರಕಟಿಸಿದರು. ನೂರಾರು ಚಂದ್ರರ ಪ್ರಭೆಯಂತೆ ಮುಖವುಳ್ಳ ಆ ದೇವಿಯು ರೂಪ ಯೌವನಗಳಿಂದ ಸಂಪನ್ನಳಾಗಿದ್ದಳು. ಆ ಸಾಧ್ವಿ ದೇವಿಯಲ್ಲಿ ವಿದ್ಯೆ, ಗುಣ, ಬುದ್ಧಿ, ರೂಪ ಚೆನ್ನಾಗಿ ತುಂಬಿದ್ದವು. ಬಿಳಿಯ ಸಂಪಿಗೆಯಂತೆ ಆಕೆಯ ಉಜ್ವಲ ವರ್ಣವಿತ್ತು. ರತ್ನಮಯ ಆಭೂಷಣಗಳಿಂದ ವಿಭೂಷಿತಳಾಗಿದ್ದು ಮೂಲ ಪ್ರಕೃತಿ ಭಗವತಿ ಜಗದಂಬೆಯ ಅಂಶಭೂತ ಆ ದೇವಿಯು ಮುಗುಳ್ನಗುತ್ತಿದ್ದಳು. ಸದಾ ವಿಶುದ್ಧ ವರ ಕೊಡುವಂತಹ ಆ ಕಲ್ಯಾಣ ಸ್ವರೂಪಿಣಿಯ ಹೆಸರು ಸ್ವಧಾ ಎಂದು ಇಡಲಾಗಿತ್ತು. ಭಗವತಿ ಲಕ್ಷ್ಮಿಯ ಎಲ್ಲ ಶುಭ ಲಕ್ಷಣಗಳು ಆಕೆಯಲ್ಲಿ ವಿರಾಜಿಸುತ್ತಿದ್ದವು. ಆಕೆಯು ತನ್ನ ಚರಣಗಳನ್ನು ಶತದಲ ಕಮಲದ ಮೇಲೆ ಇರಿಸಿದ್ದಳು. ಆಕೆಯ ಮುಖ ಮತ್ತು ಕಣ್ಣುಗಳು ಅರಳಿದ ಕಮಲದಂತೆ ಸುಂದರವಾಗಿದ್ದವು. ಆಕೆಯನ್ನು ಪಿತೃಗಳ ಪತ್ನಿಯನ್ನಾಗಿಸಿದರು. ಬ್ರಹ್ಮದೇವರು ಪಿತೃಗಳನ್ನು ಸಂತುಷ್ಟಗೊಳಿಸಲು ಈ ತುಷ್ಟಿ ಸ್ವರೂಪಿಣಿ ಪತ್ನಿಯಾಗಿ ಅವರಿಗೆ ಒಪ್ಪಿಸಿದರು. ಜೊತೆಗೆ ಕೊನೆಗೆ ಸ್ವಧಾ ಹಚ್ಚಿ ಮಂತ್ರಗಳನ್ನು ಉಚ್ಚರಿಸಿ ಪಿತೃಗಳ ಉದ್ದೇಶದಿಂದ ಪದಾರ್ಥಗಳನ್ನು ಅರ್ಪಿಸಬೇಕು ಎಂಬ ಗೋಪನೀಯ ಮಾತನ್ನು ಬ್ರಾಹ್ಮಣರಿಗೆ ತಿಳಿಸಿದರು. ಅಂದಿನಿಂದ ಬ್ರಾಹ್ಮಣರು ಅದೇ ಕ್ರಮದಿಂದ ಪಿತೃಗಳಿಗೆ ಕವ್ಯ ಪ್ರದಾನ ಮಾಡತೊಡಗಿದರು. ಹೀಗೆ ದೇವತೆಗಳಿಗೆ ವಸ್ತು ದಾನದಲ್ಲಿ ಸ್ವಾಹ ಮತ್ತು ಪಿತೃಗಳಿಗೆ ಸ್ವಧಾ ಎಂದು ಉಚ್ಚರಿಸುವುದು ಶ್ರೇಷ್ಠವೆಂದು ತಿಳಿಯಲಾಗಿದೆ. ಆಗ ದೇವತೆಗಳು, ಪಿತೃಗಳು, ಬ್ರಾಹ್ಮಣರು, ಮುನಿಗಳು, ಮಾನವರು ಇವರೆಲ್ಲರೂ ಬಹಳ ಆದರದೊಂದಿಗೆ ಆ ಶಾಂತ ಸ್ವರೂಪಿಣಿ ಭಗವತಿ ಸ್ವಧಾಳನ್ನು ಪೂಜಿಸಿ ಸ್ತುತಿಸಿದರು. ದೇವಿಯ ವರಪ್ರಸಾದದಿಂದ ಅವರೆಲ್ಲರೂ ಪರಮ ಸಂತುಷ್ಟರಾದರು. ಅವರ ಎಲ್ಲ ಕಾಮನೆಗಳು ಪೂರ್ಣವಾದವು. ಮುನಿಯೇ, ಹೀಗೆ ಭಗವತಿ ಸ್ವಧಾಳ ಸಂಪೂರ್ಣ ಉಪಾಖ್ಯಾನವನ್ನು ನಾನು ನಿನ್ನ ಮುಂದೆ ವರ್ಣಿಸಿದೆ. ಇದು ಎಲ್ಲರಿಗಾಗಿ ತುಷ್ಟಿಕಾರಕವಾಗಿದೆ. ಪುನಃ ಏನನ್ನು ಕೇಳಲು ಬಯಸುವೆ? ನಾರದರು ಹೇಳಿದರು, ವೇದವೇತ್ತರಲ್ಲಿ ಶ್ರೇಷ್ಠರಾದ ಮುನಿಗಳೇ, ಈಗ ನಾನು ಸ್ವಧಾಳ ಪೂಜಾ ವಿಧಾನ, ಧ್ಯಾನ, ಸ್ತೋತ್ರ ಇವನ್ನು ಕೇಳಲು ಬಯಸುವೆನು. ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳಿದನು, ಬ್ರಹ್ಮನ್, ಸ್ವಧಾದೇವಿಯ ಧ್ಯಾನ ಸ್ತೋತ್ರ ಮಂಗಲಮಯವಾಗಿದೆ. ಅಶ್ವಯುಜ ಕೃಷ್ಣ ತ್ರಯೋದಶಿಯಂದು ಮಘ ನಕ್ಷತ್ರದಲ್ಲಿ ಅಥವಾ ಶ್ರಾದ್ದದ ದಿನ ಪ್ರಯತ್ನಪೂರ್ವಕ ಭಗವತಿ ಸ್ವಧಾಳನ್ನು ಪೂಜಿಸಿದ ಬಳಿಕ ಶ್ರಾದ್ದವನ್ನು ಮಾಡಬೇಕು. ಬುದ್ಧಿಯ ಅಭಿಮಾನಿ ಬ್ರಾಹ್ಮಣನು ಸ್ವಧಾದೇವಿಯನ್ನು ಉಪಾಸನೆ ಮಾಡದೆ ಶ್ರಾದ್ದ ಮಾಡಿದರೆ ಅವನ ಶ್ರಾದ್ದ ಮತ್ತು ತರ್ಪಣ ಸಫಲವಾಗುವುದಿಲ್ಲ.
ಈ ಭಗವತಿ ಸ್ವಧಾ ಬ್ರಹ್ಮದೇವರ ಮಾನಸಿ ಕನ್ಯೆಯಾಗಿದ್ದು ಸದಾ ತರುಣಾವಸ್ಥೆಯಿಂದಲೇ ಸಂಪನ್ನಳಾಗಿರುತ್ತಾಳೆ. ಪಿತೃಗಳು ಸದಾ ಈಕೆಯನ್ನು ಪೂಜಿಸುತ್ತಾರೆ. ಈಕೆಯ ಕೃಪೆಯಿಂದಲೇ ಶ್ರಾದ್ದಗಳ ಫಲ ಸಿಗುತ್ತದೆ. ಇಂತಹ ದೇವಿಯನ್ನು ನಾನು ಉಪಾಸಿಸುತ್ತೇನೆ. ಹೀಗೆ ಧ್ಯಾನ ಮಾಡಿ ಶಿಲೆ ಅಥವಾ ಮಂಗಲಮಯ ಕಲಶದಲ್ಲಿ ಈಕೆಯನ್ನು ಆವಾಹಿಸಬೇಕು. ಅನಂತರ ಮೂಲ ಮಂತ್ರದಿಂದ ಪಾದ್ಯಾದಿ ಉಪಚಾರಗಳಿಂದ ಈಕೆಯನ್ನು ಪೂಜಿಸಬೇಕು. ಮಹಾಮುನಿಯೇ, ಓಂ ಹ್ರೀಂ ಶ್ರೀಂ ಕ್ಲೀಂ ಸ್ವಧಾ ದೇವ್ಯೈ ಸ್ವಾಹ ಈ ಮಂತ್ರವನ್ನು ಉಚ್ಚರಿಸಿ ಬ್ರಾಹ್ಮಣರು ಇವಳ ಪೂಜೆ, ಸ್ತುತಿ ಮತ್ತು ನಮಸ್ಕಾರ ಮಾಡಲಿ. ಬ್ರಹ್ಮಪುತ್ರ ವಿಜ್ಞಾನಿ ನಾರದನೆ, ಈಗ ಸ್ತೋತ್ರವನ್ನು ಕೇಳು. ಈ ಸ್ತೋತ್ರವು ಮಾನವರಿಗೆ ಸಮಸ್ತ ಅಭಿಲಾಷೆಗಳನ್ನು ಕರುಣಿಸುವುದಾಗಿದೆ. ಹಿಂದೆ ಬ್ರಹ್ಮದೇವರು ಇದನ್ನು ಪಠಿಸಿದ್ದರು. ಭಗವಾನ್ ನಾರಾಯಣರು ಹೇಳುತ್ತಾರೆ, ನಾರದರೆ, ಸ್ವಧಾ ಎಂಬ ಶಬ್ದದ ಉಚ್ಚಾರ ಮಾತ್ರದಿಂದಲೇ ಮಾನವನು ತೀರ್ಥಸ್ಥಾನದ ಫಲ ಪಡೆಯುವನು. ಅವನು ಸಮಸ್ತ ಪಾಪಗಳಿಂದ ಮುಕ್ತನಾಗಿ ವಾಜಪೇಯ ಯಜ್ಞದ ಫಲಕ್ಕೆ ಅಧಿಕಾರಿಯಾಗುತ್ತಾನೆ. ಸ್ವಧಾ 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 ಹೀಗೆ 3 ಬಾರಿ ಇದನ್ನು ಸ್ಮರಿಸಿದರೆ ಶ್ರಾದ್ದ, ಬಲಿ, ತರ್ಪಣಗಳ ಫಲವು ಮನುಷ್ಯನಿಗೆ ದೊರೆಯುತ್ತದೆ. ಶ್ರಾದ್ದದ ಸಂದರ್ಭದಲ್ಲಿ ಗಮನವಿಟ್ಟು ಸ್ವಧಾದೇವಿಯ ಸ್ತೋತ್ರವನ್ನು ಶ್ರವಣಿಸುವವನು ಶ್ರಾದ್ದದ ಫಲವನ್ನು ಪಡೆಯುವನು. ಇದರಲ್ಲಿ ಸಂಶಯವೇ ಇಲ್ಲ. ಸ್ವಧಾ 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 ಈ ಪವಿತ್ರ ನಾಮವನ್ನು ತ್ರಿಕಾಲಗಳಲ್ಲಿ ಪಠಿಸುವವನಿಗೆ ಸದ್ಗುಣ ಸಂಪನ್ನ ಪುತ್ರರು, ವಿನೀತ ಪತಿವ್ರತ ಪತ್ನಿಯು ದೊರೆಯುವಳು. ದೇವಿ, ನೀನು ಪಿತೃಗಳಿಗೆ ಪ್ರಾಣತುಲ್ಯಳು ಮತ್ತು ಬ್ರಾಹ್ಮಣರಿಗೆ ಜೀವನ ಸ್ವರೂಪಿಣಿಯಾಗಿರುವೆ. ನಿನ್ನನ್ನು ಶ್ರಾದ್ದದ ಅಧಿಷ್ಠಾತ್ರಿ ದೇವಿ ಎಂದು ಹೇಳಲಾಗಿದೆ. ನಿನ್ನ ಕೃಪೆಯಿಂದಲೇ ಶ್ರಾದ್ದ ತರ್ಪಣಗಳ ಫಲ ಸಿಗುತ್ತದೆ. ಸುವ್ರತೆ, ನಿನ್ನ ವಿಗ್ರಹವು ನಿತ್ಯ ಸತ್ಯ ಮತ್ತು ಪುಣ್ಯಮಯವಾಗಿದೆ. ನೀನು ಸೃಷ್ಟಿಯ ಸಮಯದಲ್ಲಿ ಪ್ರಕಟಳಾಗಿ ಪ್ರಳಯ ಕಾಲದಲ್ಲಿ ತಿರೋಹಿತಳಾಗುವೆ. ಪ್ರಣವ ಸ್ವರೂಪ ಸ್ವಸ್ತಿ, ಸ್ವಾಹ, ಸ್ವಧ ಹಾಗೂ ದಕ್ಷಿಣಾಮಯಿ ದೇವಿಯಾದ ನಿನಗೆ ನಮಸ್ಕಾರಗಳು. 4 ವೇದಗಳ ಮೂಲಕ ಕರ್ಮ ಫಲವನ್ನು ನೆರವೇರಿಸಲು ನೀನು ನಿರೂಪಿತಳಾಗಿರುವೆ. ಕರ್ಮಗಳ ಪೂರ್ಣತೆಗಾಗಿಯೇ ಈಶ್ವರನು ನಿನ್ನ ಈ 4 ರೂಪಗಳನ್ನು ರಚಿಸಿರುವನು. ಹೀಗೆ ಸ್ವಧಾದೇವಿಯ ಮಹಿಮೆಯನ್ನು ಹಾಡಿ ಬ್ರಹ್ಮದೇವರು ತಮ್ಮ ಸಭೆಯಲ್ಲಿ ವಿರಾಜಿಸಿದರು. ಇಷ್ಟರಲ್ಲಿ ಭಗವತಿ ಸ್ವಧಾ ಇವರ ಮುಂದೆ ಪ್ರಕಟಳಾದಳು. ಆಗ ಪಿತಾಮಹರು ಆ ಕಮಲನಯನಿ ದೇವಿಯನ್ನು ಪಿತೃಗಳಿಗೆ ಅರ್ಪಿಸಿದರು. ಆ ದೇವಿಯ ಪ್ರಾಪ್ತಿಯಿಂದ ಪಿತೃಗಳು ಅತ್ಯಂತ ಪ್ರಸನ್ನರಾದರು. ಅವರು ಆನಂದ ವಿಹ್ವಲರಾದರು. ಇದೇ ಭಗವತಿ ಸ್ವಧಾಳ ಪುನೀತ ಸ್ತೋತ್ರವಾಗಿದೆ. ಏಕಾಗ್ರ ಚಿತ್ತದಿಂದ ಈ ಸ್ತೋತ್ರವನ್ನು ಶ್ರವಣಿಸುವವನು ಸಂಪೂರ್ಣ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತೆ ಆಗಿದೆ. ಅವನ ಸಮಸ್ತ ಮನೋರಥಗಳು ಪೂರ್ಣವಾಗಿ ಹೋಗುತ್ತವೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.